ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಸರ್ಕಾರಿ ಕಿರಿಯ ಕಾಲೇಜು ಆಟದ ಮೈದಾನದಲ್ಲಿ JCI ದೇವನಹಳ್ಳಿ ವಲಯ 14 ವ್ಯಕ್ತಿತ್ವ ವಿಕಸನ ಸಂಸ್ಥೆ JCI Bharat ವತಿಯಿಂದ ಗಾಳಿಪಟ ಉತ್ಸವ 2025ರ ದಿನಾಂಕ 20-7-2025 ಭಾನುವಾರ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ JCI ದೇವನಹಳ್ಳಿ ಸರ್ಕಾರಿ ಕಿರಿಯ ಕಾಲೇಜು ಆಟದ ಮೈದಾನದಲ್ಲಿ ಗಾಳಿಪಟ ಉತ್ಸವ 2025ರ ಪ್ರಾಯೋಜಕರಾದ ದೇವನಹಳ್ಳಿ ತಾಲೂಕಿನ ಕುಂದಾಣ ಹೋಬಳಿ ದ್ಯಾವರಹಳ್ಳಿ ಗ್ರಾಮದ ಸಮಾಜ ಸೇವಕರು, ದಾನಿಗಳಾದ DCK Builders and Developers Private ಲಿಮಿಟೆಡ್ನ ಮಾಲೀಕರು ಹಾಗೂ ಕಾಂಗ್ರೆಸ್ ಪಕ್ಷದಿಂದ ಜಿಲ್ಲಾ ಪಂಚಾಯಿತಿ ಟಿಕೆಟ್ ಆಕಾಂಕ್ಷಿಯಾದ ದ್ಯಾವರಹಳ್ಳಿ ಡಿಸಿ ಚಂದ್ರುರವರು ಗಾಳಿಪಟದ ಉತ್ಸವದ ಪ್ರಾಯೋಜಕರು ಗಾಳಿಪಟವನ್ನ ಹಾರಿಸುವ ಮೂಲಕ ಗಾಳಿಪಟದ ಉತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಭಾರತದ ಪ್ರಾಚೀನ ಜಾನಪದ ಕ್ರೀಡೆಯಾದ ಈ ಕಲೆಯನ್ನ ಉಳಿಸಿ ಬೆಳೆಸುವ ಹಾಗೂ ಪ್ರೋತ್ಸಾಹಿಸುವ ಸಲುವಾಗಿ ಗಾಳಿಪಟ ಉತ್ಸವನ್ನ ಸುಮಾರು ವರ್ಷಗಳಿಂದ ಇದೇ ಸಮಯದಲ್ಲಿ ಗಾಳಿಪಟ ಉತ್ಸವಗಳು ನಮ್ಮ JCI ಸಂಸ್ಥೆ ನಡೆಸಿಕೊಂಡು ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಾಂಸ್ಕೃತಿಕ ಸಂಪ್ರದಾಯಗಳು ಕಣ್ಮರೆಯಾಗ್ತಾ ಇದೆ. ಅದನ್ನ ಈಗಿನ ಪೀಳಿಗೆಗೆ ಹಿಂದಿ ಸಂಪ್ರದಾಯಗಳಾದ ರಂಗೋಲಿ ಸ್ಪರ್ಧೆ, ಜಾನಪದ ಹಾಡುಗಾರಿಕೆ, ಸೋಬಾನ ಪದಗಳ ಸ್ಪರ್ಧೆ, ಕುಂಟೆಬಿಲ್ಲೆ ಆಟಗಳ ಸ್ಪರ್ಧೆ, ಗಿಡ ನೆಡುವ ಸ್ಪರ್ಧೆ, ಉಚಿತ ಆರೋಗ್ಯ ಶಿಬಿರಗಳು, ಹೀಗೆ ಹತ್ತು ಹಲವಾರು ಗ್ರಾಮೀಣ ಸೊಗಡನ್ನ ನಮ್ಮ JCI ಸಂಸ್ಥೆಯ ವತಿಯಿಂದ ಇನ್ನು ನಡೆಸಿದ್ದೇವೆ. ನಾವುಗಳು ಮನಕುಲದಲ್ಲಿ ರಿಟೇಕ್. ನಾವುಗಳು ಮನಕುಲದಲ್ಲಿ ಹುಟ್ಟಿದ್ದೇವೆ. ನಾವು ಆಸ್ತಿ ಅಂತಸ್ತು ನಮ್ಮ ದುಡಿಮೆಯಲ್ಲಿ ಸಂಪಾದಿಸ್ತೇವೆ. ಆದರೆ ನಾವು ಸಂಪಾದನೆಯಲ್ಲಿ ಅಲ್ಪ ಸ್ವಲ್ಪ ಸಮಾಜದ ಕಟ್ಟ ಕಡೆಯವರಿಗೆ, ಬಡ ಜನರಿಗೆ, ಕೂಲಿ ಕಾರ್ಮಿಕರಿಗೆ, ಅಂಗವಿಕಲರಿಗೆ, ಬುದ್ಧಿ ಮಾಂದ್ಯದವರಿಗೆ, ಎರಡು ಕಣ್ಣನ್ನ ಕಳೆದುಕೊಂಡವರಿಗೆ ನಮ್ಮ ನಮ್ಮ ಕೈಲಾದಷ್ಟು ಸಹಾಯ ಸಹಕಾರ ನೀಡಿದಾಗ ಮಾತ್ರ ನಾವು ಮನುಕುಲದಲ್ಲಿ ಹುಟ್ಟಿದಕ್ಕೆ ಸಾರ್ಥಕವಾಗ್ತದೆ ಅಂತ ಹೇಳಿ ತಿಳಿಸಿದ್ರು. ಗಾಳಿಪಟ ಹಾರಿಸೋದು ಒಂದು ಕ್ರೀಡೆ. ಪ್ರಪಂಚದಲ್ಲಿ ಎಷ್ಟು ದೊಡ್ಡವರಾಗಿದ್ರು ಸಹ ಒಂದಲ್ಲ ಒಂದು ರೀತಿಯಲ್ಲಿ ದೊಡ್ಡವರಾಗಬಹುದು. ಸಮಯ ಸಂದರ್ಭದಲ್ಲಿ ಕೆಳಮಟ್ಟಕ್ಕೂ ಬರಬಹುದು. ಅಂದರೆ ಗಾಳಿಪಟ ಎಷ್ಟು ಮೇಲಕ್ಕೆ ಹಾರಿದ್ರೂ ಸಹ ಕೆಳಗೆ ಇಳಿಯಲೇಬೇಕು. ಗಾಳಿಪಟ ಉತ್ಸವದಲ್ಲಿ ಅನೇಕ ಬಗೆ ಬಗೆಯ ಗಾಳಿಪಟಗಳನ್ನು ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಹೊಸಕೋಟೆ, ದೇವನಹಳ್ಳಿ ಹಾಗೂ ಸುತ್ತಮುತ್ತಲಿನಿಂದ ಭಾರೀ ಗಾತ್ರದ ಗಾಳಿಪಟಗಳನ್ನು ಹಾರಿಸಿದ್ರು. ನೋಡಲು ಬಹಳ ಆನಂದವಾಗಿತ್ತು. ಪರಿಸರದ ಗಾಳಿಪಟ, ದಿಲ್, ತಾಯಿ ಮಗು, ಆಂಜನೇಯ, ಈಶ್ವರ, ಚತುರ್ಭುಜ ಆಕಾರ ಡಬ್ಬಗಳು ಹೋಲುವ ಗಾಳಿಪಟಗಳು, ಬುದ್ಧ, ಆಪರೇಷನ್ ಸಿಂಧೂರ, ರಾಷ್ಟ್ರಪಕ್ಷಿ ನವಿಲು, ವಿಷ್ಣು, ಶ್ರೀಮನ್ನಾರಾಯಣ, ಗರುಡ ಪಕ್ಷಿ, ಕ್ಯಾರಂ ಬೋರ್ಡ್, ಉಗ್ರ ನರಸಿಂಹ, ಇನ್ನು ಅನೇಕ ದೇವಾನುದೇವತೆಗಳ ಗಾಳಿಪಟ ಉತ್ಸವದಲ್ಲಿ ಭಾಗವಹಿಸಿದ್ವು. ಒಂದು, ಎರಡನೇ, ಮೂರನೇ ಉತ್ಸವದ ಜಯಶೀಲರಾದವರಿಗೆ ಸಮಾನಾಗಿ ತಲಾ 6,667 ರೂಪಾಯಿಗಳು ಮತ್ತು ಸ್ಮರಣ ಫಲಕ ಹಾಗೂ ಪ್ರಶಸ್ತಿ ಪತ್ರಗಳನ್ನು 10 ಮಂದಿಗೆ ತಲಾ 667 ರೂಪಾಯಿಗಳನ್ನ ನಗದು ಹಾಗೂ ಪ್ರಶಸ್ತಿ ಪತ್ರಗಳನ್ನ ಪ್ರೋತ್ಸಾಹಕರ ಕೊಡುಗೆಯನ್ನ ನೀಡಿದರು. ಈ ಸಮಯದಲ್ಲಿ ಕಾರ್ಯಕ್ರಮದ ಪ್ರಮುಖ ಪ್ರಾಯೋಜಕರಾದ DCK Builders and Developers Private ಲಿಮಿಟೆಡ್ನ ಮಾಲೀಕರು ಹಾಗೂ ಕಾಂಗ್ರೆಸ್ ಪಕ್ಷದಿಂದ ಜಿಲ್ಲಾ ಪಂಚಾಯಿತಿ ಟಿಕೆಟ್ ಆಕಾಂಕ್ಷಿಯಾದ ದೇವರಹಳ್ಳಿ ಡಿಸಿ ಚಂದ್ರುರವರು, ಜೆಸಿಎ ಅಧ್ಯಕ್ಷ ಜೆಸಿ ಶಿವಕುಮಾರ್, ನಿಕಟಪೂರ್ವ ಅಧ್ಯಕ್ಷ ಜೆಸಿಎಂ ಕಿರಣ್, ಕಾರ್ಯದರ್ಶಿ ಜೆಸಿ ಸಿದ್ದಪ್ಪ, ಖಜಾಂಚಿ ಜೆಸಿ ಅಣ್ಣಪ್ಪ, ಪೂರ್ವಾಧ್ಯಕ್ಷರುಗಳಾದ ಜೆಸಿಎಂ ಆನಂದ್, ಜೆಸಿವಿ ಅರವಿಂದ್ ಹರ್ಷ, ಕಾರ್ಯಕ್ರಮದ ಸಹ ಪ್ರಾಯೋಜಕರುಗಳಾದ ತಿಂಡ್ಲು ಯುವ ಮುಖಂಡ ಮುರಳಿಮೋಹನ್, ಐಬಾಸಪುರ ಯುವ ಮುಖಂಡ ಮೋಹನ್ ಕುಮಾರ್, ಗೋಡ್ಲು ಮುದ್ದೇನಹಳ್ಳಿ ಎಸ್ಎಸ್ಎಸ್ ಟೆಂಟ್ ಹೌಸ್ ಮಾಲೀಕರಾದ ಜೆಸಿಕೆ ದೇವರಾಜು, ರಾಯಸಂದ್ರ ಶ್ರೀ ಮಾರುತಿ ಸೌಂಡ್ಸ್ ಮಾಲೀಕರಾದ ಡಿ ನಾಗರಾಜು ಮತ್ತು ಸಹೋದರರು, ದೇವನಹಳ್ಳಿ town DN studio JC Narayanaswamy, Devanahalli town Murthy printers JC Amar P ಬಾಣಾವರವರುಗಳ ಪ್ರಾಯೋಜಕರುಗಳು ಮತ್ತು ಗಾಳಿಪಟ ಹಾರಿಸಲು ಸುಮಾರು ಸಂಖ್ಯೆಯಲ್ಲಿ ಮತ್ತು ನೋಡುಗರ ಉಪಸ್ಥಿತಿ ಇದ್ದರು.
ಸ್ಪರ್ಧಾಳುಗಳು ಯಾವುದೇ ಕಾರಣಕ್ಕೂ ಯಾವುದೇ ಗೊಂದಲವನ್ನ ಮಾಡಿಕೊಳ್ಳದೆ ಪಟ್ಟವನ್ನು ಹಾರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
ಕಟ್ ಮಾಡು, ನಾನೇ ಹೇಳ್ಕೊಡ್ತೀನಿ, ಹಂಗೆ ಹೇಳಿ ಹೋಗಿ.
ಕ್ರೀಡಾ ಮನೋಭಾವ ಯುವಕರಲ್ಲಿ ಹೆಚ್ಚಾಗಬೇಕು.
ಪುರಾತನ ಕಾಲದಲ್ಲಿ ಕೂಡ.
ಏನು ನಿಯಮಗಳನ್ನು ಇಟ್ಟಿದ್ದಾರೆ ಸರ್?
ಏನ್ ಜೆಐಸಿ ದೇವನಹಳ್ಳಿ ಗಾಳಿಪಟ ಉತ್ಸವ 2025ರ ಕಾರ್ಯಕ್ರಮ ವೇದಿಕೆಯಲ್ಲಿ ಎಲ್ಲರೂ ಇರ್ತಕ್ಕಂಥ ಜೆಐಸಿಯ ದೇವನಹಳ್ಳಿ ಸಂಸ್ಥೆಯಿಂದ ಗಾಳಿಪಟ ಉತ್ಸವ ಕಾರ್ಯಕ್ರಮ ನಿಯೋಜಿಸಲಾಗಿದೆ. ಭಾರತದ ಪ್ರಾಚೀನ ಜಾನಪದ ಕ್ರೀಡೆಯಾದ ಗಾಳಿಪಟ ಕಲೆಯನ್ನು ಉಳಿಸಿ ಬೆಳೆಸುವ ಈ ಕಾರ್ಯಕ್ರಮ ತುಂಬಾ ನಿಶ್ಚಿತವಾದಿದ್ದು, ಈ ಉತ್ಸಾಹ ನೀಡುವುದು ತುಂಬಾ ಸೌಂದರ್ಯ ಮತ್ತು ರಮಣೀಯವಾಗಿದೆ. ನಿಟ್ಟಿನಲ್ಲಿ ಗಾಳಿಪಟ ಉತ್ಸವ ಯೋಜನೆಯಡಿ ಭಾರತದ ಪ್ರಾಚೀನ ಕಲೆ ಉಳಿಸುವ, ಬೆಳೆಸುವ, ಪ್ರೋತ್ಸಾಹಿಸುವ ಕಾರ್ಯಕ್ರಮ ಜೆಐಸಿ ಸಂಸ್ಥೆಯದು. ದೇವನಹಳ್ಳಿ ಜನತೆಗೆ ಅವಕಾಶ ನೀಡಿದ ಈ ಸಂಸ್ಥೆಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳುತ್ತಾ, ಇದೇ ಥರ ಮುಂದಿನ ದಿನಗಳಲ್ಲಿ ದೇವನಹಳ್ಳಿಯಲ್ಲಿ ಜೆವೈಸಿ ಕಾರ್ಯಕ್ರಮ ಏನೇ ಇದ್ರು ಎಲ್ಲದರಲ್ಲೂ ತೊಡಗಿಸಿ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊತಾರೆ.
ಏನು ಗಾಳಿಪಟ?
ಏನು ನಮ್ಮ ಜನ ಇದ್ದಾರೆ, ಅವರಿಗೆಲ್ಲ ಒಂದು ಉತ್ಸಾಹದ ಹಬ್ಬ ಹಾಗೂ ಹಿಂದಿನ ಕಾಲದಿಂದ ಇದು ಕ್ರೀಡೆ ಯೋಜನೆ ಹಾಗೂ ಎಲ್ಲರಿಗೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳ್ಬೋದು.
ಗಾಳಿಪಟ.
ಪ್ರಾಚೀನ ಕಾಲದಿಂದ ಗಾಳಿಪಟ ಅಂದ್ರೆ ಒಬ್ಬ ವ್ಯಕ್ತಿ ಮೇಲೆ ಹೋಗಿ ಕೆಳಕ್ಕೆ ಇಳಿಯುವಂತ ಏನು ಆ ಗಾಳಿಪಟ ಹಾರಾಡುತ್ತೆ, ಆ ತರ ವ್ಯಕ್ತಿಯ ಜೀವನದಲ್ಲೂ ಅದು ಒಂದು ಸಾಂಸ್ಕೃತಿಕ ಕಲೆ ಹಾಗೂ ಆ ವ್ಯಕ್ತಿ ರೂಢಿಸಿಕೊಳ್ಬೇಕಾಗಿರ್ತಕ್ಕಂಥ ಒಂದು ಸಂದೇಶ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು.
ಬಾಮ, ಈ ಕಡೆ ಬಾಮ ಪುಟ್ಟ, ಆಯ್ತು. ಆಮೇಲೆ ತೆಗಿಯಂದಿರ ಐದರ್ಸಿ ಆಮೇಲೆ ತೆಗಿಯೋಣ.
ಎಲ್ಲರೂ ವೇದಿಕೆ ಮುಂಭಾಗಕ್ಕೆ ಬರಬೇಕು.
ಎಲ್ಲರೂ ತೊಡೆಗಿಳಿಸ್ಬೇಕು ಕೆಳಗೆ.
2025ನೇ ಸಾಲಿನ ಡೈನಮಿಕ್ ಅಧ್ಯಕ್ಷರಾದ ಜೆಸಿ ಶಿವಕುಮಾರ್ ಅವರನ್ನು ವೇದಿಕೆ ಆತ್ಮೀಯವಾಗಿ ಆಹ್ವಾನಿಸುತ್ತದೆ.
ಅಲ್ಲೇ ನಿಂತ್ಕೊಳ್ಳ ಹಾಗೆ ಬಗ್ಗೆ.
ಜೆಸಿ ದೇವನಹಳ್ಳಿ ಘಟಕದ 2025ನೇ ಸಾಲಿನ ಅಧ್ಯಕ್ಷರಾದ ಜೆಸಿ.
ಎಲ್ಲ ಸದಸ್ಯರು ತೀರ್ಮಾನಿಸಿ ಈ ಒಂದು ಗಾಳಿಪಟ ಉತ್ಸವ, ಗಾಳಿಪಟ ಕಲಾ ಸಂಘದ ಎಲ್ಲ ಸದಸ್ಯರು ಉತ್ಸಾಹ ತೋರಿ ಆಗಮಿಸಿದ್ದಾರೆ. ವಿಧ ವಿಧವಾದ ಮನಮೋಹ.
ಈ ಒಂದು ಕಾರ್ಯಕ್ರಮ ಅತ್ಯಂತ ಅದ್ಭುತವಾಗಿ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಗೊಂದಲ ಮಾಡಿಕೊಂಡೆ ದೂರ ದೂರದಲ್ಲಿ ನಿಂತು ಗಾಳಿಪಟ ಇನ್ನೊಬ್ಬರಿಗೆ ತೊಂದರೆ ಕೊಡದೆ ಬಿಡಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಎಲ್ಲರೂ ವೇದಿಕೆ ಮುಂಭಾಗಕ್ಕೆ ಬರಬೇಕು.
ಎಲ್ಲರೂ ತೊಡೆಗಿಳಿಸ್ಬೇಕು ಕೆಳಗೆ.
ಇವರು ಕೂಡ ನಮ್ಮ ಗಾಳಿಪಟದಲ್ಲಿರುವಂತಹ ದಾರದಂತೆ ಆ ದಾರ ಕೂಡ ಗಾಳಿಪಟ ಬಿಡಬೇಕಾದ್ರೆ ಯಾವ ರೀತಿ ದಾರ ಮತ್ತೆ ಮೇಲೆ ತಲುಪುತ್ತೆ, ಅದೇ ರೀತಿ.
ಸರ್, ಇಲ್ಲಿ ನೋಡಿ.
ದಯಮಾಡಿ.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.